ಸ್ವತಂತ್ರ ಧೀರ ಸಿದ್ದೇಶ್ವರ, ನೀ ಮತ್ತೊಮ್ಮೆ ಹುಟ್ಟಿಸುವುದಾದರೆ ಕನ್ನಡಿಗನಾಗಿ ಹುಟ್ಟಿಸು, ಬಸವ ಭಕ್ತನಾಗಿ ಹುಟ್ಟಿಸು. ಇದಾಗದಿದ್ದರೆ ದೇವತೆಗಳಿಗೆ ಒದಗಿಸುವ ಅಮೃತವಾಗಿಸುವುದಕ್ಕಿಂತ ಬಡವರಿಗೆ ಸಿಕ್ಕುವ ಮಜ್ಜಿಗೆಯಾಗಿ ಹುಟ್ಟಿಸು. ಇದಾಗದಿದ್ದರೆ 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 ಮುತ್ತು ರತ್ನಗಳ ನೀಡುವ ಪೆಟ್ಟಿಗೆಯನ್ನಾಗಿಸದೆ ಹಡಪದ ಅಪ್ಪಣ್ಣನ ಹಸಿವೆಯಾಗಿ ಹುಟ್ಟಿಸು, ಕೊನೆ ಮುಟ್ಟಿಸು ಅನ್ನತಕ್ಕಂಥ ಮಾತನ್ನು ಬರೆದಿಟ್ಟು. ಏನದು ಆ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಇವತ್ತು ಕೆಟ್ಟೋಯ್ತು. ಆ ವ್ಯವಸ್ಥೆನ ಎಲ್ಲೊಂದು ಕಡೆ ನಾವು ಸೋತು ಬಿಟ್ಟು ಹೇಳೋದ್ರಲ್ಲಿ. ನಾವು ಲಿಂಗಾಯತರು ಜಾತಿವಾದಿಗಳಲ್ಲ, ಜಾತಿ ಸಂಘಟನೆಗಳು ನಮಗೆ ಅವಶ್ಯಕತೆ ಇಲ್ಲ. ಬಸವಣ್ಣ ಜಾತಿವಾದಿ ಅಲ್ಲವೇ ಅಲ್ಲ. ಬಂದು ಹೊರಗಡೆ ನಿಂತು ನೋಡದ ಬಸವಣ್ಣ, ಈ ಮಾಡುತ್ತಿರುವಂತ ಸಂಪ್ರದಾಯವಾದಿಗಳ ವಿರುದ್ಧ ಕೂಗಿದ ಬಸವಣ್ಣ, ಹೋಮ ಮಾಡುವವರ ಬಗ್ಗೆ, ಹವನ ಮಾಡುವವರ ಬಗ್ಗೆ, ನವಗ್ರಹ ಪೂಜೆ ಮಾಡಿ ಜನರನ್ನು ಶೋಷಣೆ ಮಾಡುವವರ ಬಗ್ಗೆ, ದಾನ ಧರ್ಮಗಳನ್ನು ಕೇಳಿ ಜನರನ್ನು ಮೋಸ ಮಾಡುವುದರ ಬಗ್ಗೆ, ಜನರನ್ನ ಹಿಂಸಾ ಪ್ರವೃತ್ತಿಯಲ್ಲಿ ನಡೆಯುವಂತ ಧರ್ಮದ ವಿರುದ್ಧ ಚಳುವಳಿ ಮಾಡಿದವನು ಬಸವಣ್ಣ. ವಿರುದ್ಧ ಚಳುವಳಿ ಮಾಡಿದ ಬಸವಣ್ಣ. ಶೆಟ್ಟಿ ಎಂಬೆನೆ ಶ್ರೀಯಾಳನ, ಮಾದಾರನೆಂಬೆನೆ ಚೆನ್ನಯ್ಯನ, ದೋಹಾರನೆಂಬೆನೆ ಕಕ್ಕಯ್ಯನ, ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವನ ಭುವನಯ್ಯ. ಎಂತಹ ದೊಡ್ಡ ಕ್ರಾಂತಿ ಮಾಡಿದ ಬಸವಣ್ಣ. ಆ ನೆಲ ಎಂಥದಿರ್ಬೋದು, ಕೂಡಲ ಸಂಗಮದ ನೆಲ ಎಂತಹ ನೆಲ, ಆ ನೆಲಗಟ್ಟಿನ ಮೇಲೆ ನಿಂತು ಹೋರಾಟ ಮಾಡಿದ ಬಸವಣ್ಣ. ಹೆಣ್ಣನ ಮಾಯೆ ಅಂದ್ರು, ನೋ, ಹೆಣ್ಣು ಮಾಯೆ ಅಲ್ಲ, ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂದ್ರು. ಹೆಣ್ಣು ವಿಧಿವೆ ಅಂದ್ರು, ಅಲ್ಲ, ಹೆಣ್ಣು ಶರಣೆ ಅಂದ್ರು. ಹೆಣ್ಣು ಧರ್ಮಕ್ಕೆ ಬಾಹಿರ ಅಂದ್ರು, ಇಲ್ಲ, ಹೆಣ್ಣು ಧರ್ಮಕ್ಕೆ ಬಾಹಿರ ಅಲ್ಲ, ಪೂರಕ ಅಂದ್ರು. ನೋಡ್ರಿ, ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ. ಬೇರೆ ಧರ್ಮದಲ್ಲಿ ಗುರು ಸತ್ತಾಗ ಬೃಂದಾವನ ಕಟ್ಟುತ್ತಾರೆ, ಸಾಮಾನ್ಯ ಜನ ಸತ್ತಾಗ ಸುಡ್ತಾರ. ಲಿಂಗಾಯತ ಧರ್ಮದಲ್ಲಿ ಹಾಗಲ್ಲ. ಗುರುವಿಗೂ ಲಿಂಗ, ಶಿಷ್ಯನಿಗೂ ಲಿಂಗ. ಗುರುವಿಗೂ ರುದ್ರಾಕ್ಷಿ, ನಿಮಗೂ ರುದ್ರಾಕ್ಷಿ, ನಿಮಗೂ ವಿಭೂತಿ, ನಮಗೂ ವಿಭೂತಿ. ನಾವಿಟ್ಕೊಳ್ಳೋದು, ಹಿಡ್ಕೊಂಡು ಲಿಂಗ ಪೂಜೆ ಮಾಡೋದು ಹೀಗೆ, ನೀವು ಪೂಜೆ ಮಾಡೋದು ಹೀಗೆ. ನಮ್ಮನ್ನು ಮಣ್ಣು ಮಾಡ್ತಾರ, ನಿಮ್ಮನ್ನು ಮಣ್ಣು. ನೋಡ್ರಿ, ಧರ್ಮದಲ್ಲಿ ಅಸಮಾನತೆ ತರಲಿಲ್ಲ ಆಚರಣೆ ಒಳಗಡೆ. ಧರ್ಮದೊಳಗಡೆ ಅಸಮಾನತೆ ಬರಲಿಲ್ಲ, ಅಲ್ಲಿ ಭೇದ ಭಾವನೆ ಬರಲಿಲ್ಲ. ನಿಮಗೂ ಓಂ ನಮಃ ಶಿವಾಯ, ನಮಗೂ ಓಂ ನಮಃ ಶಿವಾಯ, ನಿಮಗೂ ಅದೇ ಲಿಂಗ. ಏನು ಬಸವಣ್ಣ ರೀ, ಹೆಣ್ಣು ಮಕ್ಕಳಿಗೂ ಅದೇ ಲಿಂಗ, ಗಂಡು ಮಕ್ಕಳಿಗೂ ಅದೇ ಲಿಂಗ. ಅಲ್ಲಿ ಆ ಧರ್ಮದಲ್ಲಿ ಹಂಗಲ್ಲ, ಗಂಡು ಮಕ್ಕಳಿಗೆ ಒಂದು ಧರ್ಮ, ಹೆಣ್ಣು ಮಕ್ಕಳಿಗೆ.
ಎಷ್ಟು ವ್ಯತ್ಯಾಸಗಳಿದ್ವು ಇದನ್ನೆಲ್ಲ ನೋಡ್ದ. ಹೆಜ್ಜೆ ಹೆಜ್ಜೆಗೆ ಗುರುತಿಸಿದ ಬಸವಣ್ಣ, ಹೆಜ್ಜೆ ಹೆಜ್ಜೆಗೆ ಗುರುತಿಸಿದ ಬಸವಣ್ಣ. ಗುರುತಿಸಿದಂತ ಬಸವಣ್ಣ ಅತಿ ಅದ್ಭುತವಾದಂತ ಕಾರ್ಯಗಳನ್ನ ಮಾಡ್ದ. ನೀವೆಲ್ಲರೂ ಮೂಢನಂಬಿಕೆಯಿಂದ ಹೊರಗೆ ಬರ್ಬೇಕು. ಎದರಬೇಡ್ರಿ. ಕಾಗೆ ಕಾಡ್ತದ, ದೇವ್ರು ಕಾಡ್ತದ, ಮೈಯ ಕಾಡ್ತದ, ಅದು ಕಾಡ್ತದ, ಇದು ಕಾಡ್ತದ, ಏನೋ ಬಂದಂಗ ಆಗ್ತದ. ಏನು ಬಂದಂಗ ಆಗ್ತದ ಅರ್ಥನೇ ಆಗುಲ್ದು ನನಗ. ಏನೋ ಬಂದಂಗ ಆಗ್ತದ ಅಂತ ಕುಂತ ಕುಂತಲ್ಲೇ ಏನ್ರ ಒಂದ್ ದಾರ ಚೀಟಿ ಕಟ್ಟಿಸ್ಕೋತೀರಿ ಹೋಗಿ. ಒಂದ್ ಕರಿ ದಾರ, ಒಂದ್ ಕರಿ ಚೀಟಿ, ಏನು ಬೇಕಾಗಿಲ್ಲ. ಲಿಂಗ ರುದ್ರಾಕ್ಷಿ ಇತ್ತು ಅಂದ್ರೆ ಈ ಜಗತ್ತಿನಲ್ಲಿ ಎಲ್ಲವನ್ನು ಗೆಲ್ಲಬಹುದು ಅಂತ ಹೇಳಿದವರು ಬಸವಾದಿ ಪ್ರಭು. ಒಂದು ಲಿಂಗ, ಒಂದು ರುದ್ರಾಕ್ಷಿ, ಒಂದು ವಿಭೂತಿ. ಹೆದರಬೇಡ್ರಿ ನೀವ್ಯಾರು. ಅಮಾಸೆ ಕೆಟ್ಟ ದೆವ್ವ ಬರ್ತದ, ಅದು ಅದು ಹೆಂಗಿರ್ತದಂತ, ಅದು ಏನು ಇದ್ರಾಗ ಇರ್ತದಂತೆ, ಎಂಥದು ಹುಣಸೆ ಮರದಾಗಿರ್ತದಂತ. ಅದು ಅದು ಕಾಲ್ ಕೆಳಗಂತೆ, ತಲೆ ಮ್ಯಾಗಂತ. ಮಗು ಬೆಳಗ್ಗೆ ಎದ್ದೇಳುವಾಗ ಅದು ಎಡಗಡೆಗಾರು ಎದ್ದೇಳಿ, ಬಲಗಾಲಾಗಾದ್ರೆ ಎದ್ದೇಳಿ, ಅದನ್ನ ಬಿಡೋದಿಲ್ಲ. ಅದು ಎಡಗಡೆಗೆ ಎದ್ರೆ ಢಾಪ್ ಅಂತ ಹೊಡೆದು ಪುನಃ ಬಲಗಡೆಗೆ ಎಬ್ಬಿಸು. ಏನ್ ಕರ್ಮ ರೀ ಅದು. ಎಡಕಾರ ಮಲಗಲಿ ಬಲಕಾರ ಮಲಗಲಿ, ಎದ್ದೇಳ್ತಾ ಇದ್ದಾಗ ಅಪಾಪ ಪಾಪ ಏನೋ ನಕ್ಕೋತ ಎದ್ದಿ ಬಾ ತಮ್ಮ ಬಾ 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 ಅನ್ನೋದು ಬಿಡ್ತಾರ. ಅಯ್ಯೋ ದರಿದ್ರ, ಬಲಗಡೆಗೆ ಎದ್ದಿ ಎಡಗಡೆಗೆ ಎದ್ದಿ ಬಿಡ್ರಿ. ಇಂಥವಲ್ಲ ಈ ಪೊಂಗತನ ಬಿಡ್ರಿ ನೀವು. ಇದಕ್ಕೇನಂತಾರಂದ್ರೆ ನಿಮಗೆ ಏನಾಗಿದೆ ಅಂದ್ರೆ ಮನಸ್ಸಿನ ಒಳಗಡೆ ಒಂಥರ ಸೈಕೋ ಆಗಿದೆ, ಸೈಕೋಸ್ ಆಗಿದೆ. ಸಿಕ್ ಹೋಮ್ಸ್, ಮನೆಗಳೆಲ್ಲವೂ ಸಿಕ್ ಹೋಮ್ಸ್. ಹೊರಗಡೆ ಹೋಗಬೇಕಾದ್ರೆ ಭಯ, ಒಳಗೆ ಬರಬೇಕಾದ್ರ ಮದುವೆ ಮಾಡ್ಕೊಂಡು ಬಂದ ಕೂಡಲೇ ಎಡಗಾಲ ಹಾಕ್ತಾಳೋ, ಕತ್ತರಿಸ್ರಿ ಎಡಗಾಲನ ತಾಯಿ. ಎಡಗಾಲ ಹಾಕಿದ್ರೇನು ಬಲಗಾಲ ಹಾಕಿದ್ರಿ. ಇನ್ನು ಮೇಲೆ ಹೆಣ್ಮಕ್ಳು ನೀವು ಎಡಗಾಲ ಹಾಕಿದ್ರೆ ಬಲಗಾಲ ಕಪ್ಪೆ ಹಾರ್ದಂಗ ಹಾರ್ಬಿಡ್ರಿ, ಕಡಕ್ ಅಂತ ಪಕ್ಕಂತ ಹರಿಬಿಡ್ರಿ. ಮದುವೆ ಮಾಡ್ಕೊಂಡು ಬರ್ತಾರಲ್ಲ, ಯವ್ವ ನಾನು ಎರಡೂ ಇಡ್ತೀನಿ ಒಂದೇ ಸಲ ದಡ, ಏನಾಗ್ತದ ನೋಡೋಣ ಅತ್ತೆ ಪರಿಸ್ಥಿತಿ. ಹಾ, ಏನ್ ಅಜ್ಞಾನ, ಏನ್ ಅಜ್ಞಾನ ಅದು. ಆಕೆನ್ ತಂದ ಮ್ಯಾಗ ಆಕೆನ್ ವಸ್ತುಲ ಮ್ಯಾಗ ನಿಲ್ಲಿಸಿ ಎರಡೂ ಮಧ್ಯದಾಗ ಬೆಳಗ ಏನ್ ಬಡಿತಾರ? ನಿನ್ ಹೆಣಕ್ ಮೊಳ ಬಿಡಿಯೋದು ಗುಟ್ಟ. ಏನ್ ಕರ್ಮದ ಆಚರಣೆಗಳ್ರಿ, ಏನ್ ಕರ್ಮದ ಆಚರಣೆ, ಎಲ್ಲಿ ಬಂದ್ರಿ ಇವಂತ ಆಚರಣೆಗಳು. ಮತ್ ಮನ್ಯಾಗ ಒಂದ್ ದೊಡ್ಡ ಬೂದ್ ಕುಂಬಳಕಾಯಿ ಕಟ್ತಾರ್ರಿ. ಅವರು ನಿಮಗ್ ಬೂದ್ ಕುಂಬಳಕಾಯಿ ಕಟ್ಟಿಸ್ತಾರ, ಅವ್ರು ಬೂದ್ ಕುಂಬಳಕಾಯಿ ದಾನ ತಗೊಂಡು ಉಂಡ್ಬಿಟ್ಟು ಟಾನಿಕ್ ಆಗಿ ಮೆಂಟ್ಲು ಐಕ್ಯೂಬ್ ಆಗ್ತದ ಅದು. ನಿಮಗೆ ಯಾರಿಗೆ ಏನು ಗೊತ್ತಿಲ್ರಿ. ಏನೇನು ಒಂದ್ ಕಾಯಿ ಕಟ್ಬಿಡೋದು, ಒಂದ್ ಬೂದ್ ಕುಂಬಳಕಾಯಿ ಕಟ್ಬಿಡೋದು, ಒಂದ್ ಮಡಕೆ ಕಟ್ಬಿಡೋದು, ಮಾಟ ಮಾಡಿ ನಿಮ್ಮನ್ನ ಎದುರಿಸೋದೇನು ದೊಡ್ಡ ಮಾತಲ್ರಿ. ಬೆಳಗ್ಗೆ ನೀವು ಹೇಳೋಕ್ ಮುಂಚಿತವಾಗಿ ನಿಮ್ಮ ಮನೆ ಮುಂದ್ಗಡೆ ಒಂದು ಅರ್ಧ ನಿಂಬೆಹಣ್ಣು, ಒಂದು ಹಳೆ ಕೆಂಪು ಮೆಣಸು, ಎರಡು ಇದ್ಲು ಇಟ್ಬಿಟ್ರೆ ಡರ ಬುರ್ರ ನೀವು.
ಬೇದಿನೇ ನಿಮಗ. ಅಮಾಸೆ ದಿವಸ ಗಾಡಿ ಪೂಜೆ ಮಾಡಿ 6 ಹಸಿಮೆಣಸಿನಕಾಯಿ ಹಚ್ಚಿ ಒಂದು ನಿಂಬೆಹಣ್ಣು ಕಟ್ಟಿಬಿಟ್ರ ಅದು ನಿನ್ನನ್ನು ಕಾಡ್ತದೋ ಕಾಪಾಡ್. ಆ ಮೆಣಸಿನಕಾಯಿ ನಿಂಬೆಹಣ್ಣು ಕಾಪಾಡ್ತದೋ, ನಿನ್ನ ಮನಸ್ಸಿನ ಸ್ಥಿತಿ ನಿಮ್ಮನ್ನ ಕಾಪಾಡುತ್ತದೋ ಅನ್ನೋದನ್ನ ಮೊದಲು ನೀವು ತೀರ್ಮಾನ ಮಾಡಿ. ನೀವೆಲ್ಲರೂ ಮೆಣಸಿನಕಾಯಿ ಒಂದು ಕಟ್ಟಿಬಿಡ್ತಾರ ಗಾಡಿ, ಅದು ಓಡ್ತಾ, ಅದು ಏನಾರು ಒಂದು ಸತ್ತೇ ಹೋಗೋದು ಈ ಜಗತ್ತಿನ. ಒಂದು ಮೆಣಸಿನಕಾಯಿ ನಿಮ್ಮನ್ನು ಕಾಪಾಡ್ತದ? ಎಲ್ಲಿದೆ ನೀವು? ನೀವೆಲ್ಲ ವಿದ್ಯಾವಂತರು ಮಾಡ್ತಾರೆ ಇದನ್ನ, ಬುದ್ಧಿವಂತರು ಮಾಡ್ತಾರೆ ಇದನ್ನ. ಏನು ಭಯ? ಒಂದ್ ಮೆಣಸಿನಕಾಯಿ ಕಟ್ಟೋದು, ಒಂದ್ ಇದನ್ನ ಕಟ್ಟೋದು, ದಾರ ಕಟ್ಟು. ಮತ್ ನಮ್ಮ ಹೆಣ್ಮಕ್ಳು ಬೆಳಿಗ್ಗೆ ಎದ್ದು ವಸ್ತುಲ್ ಪೂಜೆ ಮಾಡ್ತಾರೆ. ವಸ್ತುಲ್ ಪೂಜೆ ಮಾಡಿ ಯಾಕೆ ಎಲ್ಲ ನೀರು ಹೊಚ್ಚಿ ಮಾಡ್ಬೇಕು. ಅದನ್ನ ಮಾಡಬೇಡ ಅಂತ ಹೇಳೋದಿಲ್ಲ, ಮಾಡ್ಬೇಕು. ಮಾಡಿ ಕುಂಕುಮ ಇಟ್ಟು ಲಕ್ಷ್ಮಿ ಅಂತ ಹೇಳಿ ಪೂಜೆ ಮಾಡಿ ಪುನಃ ಆಕಿನ ಲಕ್ಷ್ಮಿ ಅಂತ ವಸ್ತುಲ್ ಪೂಜೆ ಮಾಡಿರ್ತಾರೆ. ಮೇಲೆ ತೊಳೆಯೋ ಹೊತ್ತಿಗೆ ಅದ್ರ ಮ್ಯಾಗ ಕಾಲಿಟ್ಟು ಪುನಃ ಅದನ್ನ ತೊಳಿತಾ ಇರ್ತಾರೆ. ಹೆಂಗ ನಮ್ಮ ಬದುಕು ಹೆಂಗ? ಈ ದೀಪಾವಳಿ ದಿವಸ ಏನ್ ಮಾಡ್ತಾರ? ಹೆಂಡಿ ತಂದು ಇಡ್ತಾರ. ಏನ್ ಇಡ್ತಾರ? ಹೆಂಡಿ. ಊರು ಹೆಂಡಿ ಎಲ್ಲ ಕತ್ಕೊಂಡು ಬಂದು ಹೊರಗಡೆ ಎಲ್ಲ ಇಟ್ಟು ಉತ್ತರಾಣಿ ಹಾಕಿ ಅದನ್ನೆಲ್ಲ ಕಾದು ಚೆನ್ನಾಗಿ ಪಾಂಡವರು ಅಂತೇಳಿ ಪೂಜೆ ಮಾಡಿ ಪಟಾಕಿ ಹಾರಿಸಿ ದೀಪ ಹಚ್ಚಿ ಹೆಂಡಿ ತಗೊಂಡು ಮಾಳಿಗೆ ಮೇಲೆ ಇಟ್ಟು ಬಿಡ್ತಾರೆ. ದೇವ್ರನ್ನ ಪೂಜೆ ಮಾಡಿರ್ತಾರೆ ಪಾಂಡವರು ಅಂತ, ಮಾಳಿಗೆ ಮೇಲೆ ಇಡ್ತಾರೆ. ಹೆಂಡಿ ಚಂದಾಗಿ ಒಣಗದ ಮೇಲೆ ಚಾ ಕಾಯಿಸ್ಕೊಂಡು ಕುಡಿದು ಬಿಡೋದು. ಹೆಂಡಿನ ಚಾ ಕಾಯಿಸ್ಕೊಂಡು ಕುಡಿದು ಬಿಡೋದು. ಪಾಂಡವ್ರ ಕತೆ ಮುಗೀತು. ಆ ಪಾಂಡವರಂತೆ ಹೆಂಡಿ ಪೂಜೆ ಮಾಡಕತ್ತೀವಿ. ಇನ್ನು ಕೈಯಾಗ ಲಿಂಗ ಕೊಟ್ಟಿವಿ, ಲಿಂಗ ಪೂಜೆ ಬಿಟ್ಟರೆ ಹೆಂಡಿ ಪೂಜೆ ಮಾಡಕತ್ತ. ಕೈಯಾಗ ಜಂಗಮ. ಏನ್ ಕರ್ಮ ಬಂತ್ರಿ ನಮಗೆ? ಏನ್ ಕರ್ಮ? ನಿಮ್ಮನ್ನ ನೋಡಿದ್ರೆ ನನಗೆ ನೆಗೆಯು ಬರುತ್ತಿದೆ, ನನಗೆ ನೆಗೆಯು ಬರುತ್ತಿದೆ. ಹಾ, ಹೆಂಡಿ ಪೂಜೆ ಈಗ ನೋಡ್ಬೇಕು, ಸಂಪತ್ ಶುಕ್ರವಾರ ಅಂತ. ಅಬಾಬಾಬಾಬಾಬಾ ಏನ್ ನೋಡ್ಬೇಕ? ಸಂಪತ್ ಶುಕ್ರವಾರ ಶ್ರಾವಣ ದಿವಸ ಚಲೋ ಕೊಡ ಹಾಕಿ ಎಂತ ಧರ್ಮಾವರಂ ಕಾಂಜೀವರಂ ಸೀರೆ ಉಡಿಸಿ ಅದಕ್ಕೊಂದು ಕಾಯಿ ಇಟ್ಟು ಕಣ್ಣು ಮೂಗು ಕಿವಿ ಎಲ್ಲ ಹಾಕಿ ಇದ್ದ ಬದ್ದು ಬಂಗಾರ ಎಲ್ಲ ಹಾಕಿ ನಮ್ಮ ಹೆಣ್ಮಕ್ಳು ಎಲ್ಲಾರನ್ನು ಕರ್ಕೊಂಡು ಬಂದು ಆ ಲಕ್ಷ್ಮಿ ಮುಂದೆ ನಿಂತ್ಕೊಂಡು ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಲಕ್ಷ್ಮೀ ಪೂಜೆ ಮಾಡಿದ್ರೆ ರೊಕ್ಕ ಬರೋಂಗಿತ್ತು ಅಂದ್ರೆ ನಿಮ್ಮ ಗಂಡಂದ್ರನ್ನ ದುಡಿಯಕ್ಕೆ ಕಳಿಸಬೇಡ್ರಿ. ದಿನಾ ಅವನ್ ಮುಂದೆ ಆಕೆ ಮುಂದೆ ಭಜನೆ ಮಾಡಕ್ಕಿಡ್ರಿ ಅವ್ರನ್ನ. ಪೂಜೆ ಮಾಡಿದ್ರೆ ರೊಕ್ಕ ಬರ್ತದೋ, ದುಡಿದ್ರೆ ರೊಕ್ಕ ಬರ್ತದೋ? ಹಾ, ಹೊಲಕ್ಕ ಹೋಗಿ ರೈತ ರಂಟಿ ಹೊಡೆದ್ರೆ ಬರ್ತದ. ಈ ಜಗತ್ತಿನಲ್ಲಿ ಲಕ್ಷ್ಮೀ ದೇವರಲ್ಲ, ಗಣಪತಿ ದೇವರಲ್ಲ, ಶಿವ ದೇವರಲ್ಲ, ಈ ಜಗತ್ತಿನಲ್ಲಿ ಅನ್ನ ಕೊಡುವ ರೈತ ದೇವರು ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ.
ರೈತ ದೇವರು ಈ ಜಗತ್ತಿಗೆ. ಅದಕ್ಕೆ ತೋಂಟದ ಯಡಿಯೂರು ಸಿದ್ಧಲಿಂಗೇಶ್ವರರು ತಮ್ಮ ವಚನದಲ್ಲಿ ಬರೀತಾರೆ, ಕಾಯಕಾಧಾರ ಭಕ್ತ, ಜೀವಕಾಧಾರ ಭಕ್ತ, ಎನಗಾಧಾರ ಭಕ್ತ, ನಿನಗಾಧಾರ ಭಕ್ತ, ಮಹಾಗುರು ಶಿವಸಿದ್ದೇಶ್ವರ ಪ್ರಭುವೇ ಜಗತ್ತಿಗೆ ಆಧಾರ ಭಕ್ತ ನೋಡ. ಇನ್ನೊಂದು ಕಡೆ ಬಸವಣ್ಣನವರು ವಚನ ಬರೀತಾರೆ, ಚನ್ನಬಸವಣ್ಣನವರು, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನು ಶುದ್ಧ, ಆತನ ಮನಶುದ್ಧ, ಆತನ ಭಾವ ಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರು ಪಾವನ. ಅಜ್ಞಾನ ತುಂಬಿಬಿಟ್ಟದ, ಅಜ್ಞಾನ. ಆ ಪೂಜೆ ಮಾಡಿದ್ರ, ಈ ಪೂಜೆ ಮಾಡಿದ್ರ, ವ್ರತ ಮಾಡಿದ್ರ, ಸೋಲಾ ಸೋಮವಾರ ಮಾಡಿದ್ರ, ವರದಾಶಂಕರ್ ವ್ರತ ಮಾಡಿದ್ರ, ಯಾವುದು ಮಾಡಿದ್ರು ಹೋಗಲ್ಲ ತಮ್ಮ. You please come inner side. ಮೊದಲು ಒಳಗಡೆ ಪ್ರವೇಶ ಆಗು ನೀನು, ಒಳಗಡೆ ಅಂತರಂಗದೊಳಗಡೆ ಶಿಕ್ಷಣವನ್ನು ಪಡಿ ನೀನು. ಈ ಬಹಿರಂಗದ ಧಾರ್ಮಿಕತೆಯ ಪೂಜೆಗಳಿಂದ ಮನುಷ್ಯ ಅಲ್ಲೋಲ ಕಲ್ಲೋಲ ಆಗ್ತಾ ಇದ್ದಾನೆ. ಅಲ್ಲೋಲ ಕಲ್ಲೋಲ, ಅಲ್ಲೋಲ ಕಲ್ಲೋಲ, ಅಲ್ಲೋಲ. ಅಮಾಸೆಗೆ ಒಂದು 50 ಹುಡುಗರು ಕಾಯಿ ಒಡ್ಯಕ್ಕೆ ಹೋಗೋದು, ಅಮಾಸೆಗಲ್ಲಿ ಕಾಯಿ ಒಡಿಸೋದು, ಎಲ್ಲಮ್ಮನ ಗುಡ್ಡಕ್ಕೆ ಕಾಯಿ ಒಡಿಸೋದು, ಎಲ್ಲಮ್ಮನ ಗುಡ್ಡಕ್ಕೆ ಕಾಯಿ ಒಡಿಸೋದು, ದಾಬಾ ಕುಡಿದು ಬಂದು ದಾರ್ಯಾಗ ಸಾಯೋದು. ಆ ಏನ್ ಆಚರಣೆ, ಏನ್ ಆಚರಣೆ ನಿಮ್ಮದು? ಏನ್ ಆಚರಣೆ ಹೇಳ್ರಿ? ಈ ದೇಶದಲ್ಲಿ ಬೆತ್ತಲ ಸೇವೆ ಬಂತು, ಹೆಣ್ಣು ಮಕ್ಕಳಿಗೆ ಬೆತ್ತಲ ಸೇವೆ, ಹೆಣ್ಣು ಮಕ್ಕಳ ಹೆಸರಿನಲ್ಲಿ ದೇವದಾಸಿ ಪದ್ಧತಿ. ಮೊನ್ನೆ ಮೊನ್ನೆ ಈ ಹುಣ್ಣಿಮೆಯಲ್ಲ, ಹಿಂದಿನ ಹುಣ್ಣಿಮೆ ರಂಡ ಹುಣ್ಣಿಮೆ ಅಂತ ಬಳೆ ಹೊಡ್ಕೊಳ್ಳೋದಂತೆ ಸೌದತ್ತಿಗೆ ಹೋಗಿ ಪುನಃ ಭಾರತ್ ಹುಣ್ಣಿಮೆಗೆ ಬಳೆ ಹಾಕೊಳ್ಳೋದಂತೆ. ಏನ್ ಅಜ್ಞಾನದ ಆಚರಣೆ! ನಮ್ಮ ಹೆಣ್ಣು ಮಕ್ಕಳು ದೇವದಾಸ್ಯರಾಗಬೇಕಾ? ನಮ್ಮ ಹೆಣ್ಣು ಮಕ್ಕಳು ಶರಣೆಯರಾಗಬೇಕಾ? ದೇವರಿಗೆ ದೇವದಾಸಿ ಪದ್ಧತಿ, ಬೆತ್ತಲೆ ಸೇವೆ, ಏನ್ ಅಜ್ಞಾನ! ಎಲ್ಲಿದ್ದೇವೆ ನಾವು? ಯಾವ ಜನಾಂಗದಲ್ಲಿ ಹುಟ್ಟಿದ್ದೇವೆ? ಯಾವ ಸಮುದಾಯದಲ್ಲಿ ಇದ್ದೇವೆ? ಏನು ಗಲಾಟೆ, ಏನು ಗಲಾಟೆ, ದೇವ್ರ ಗಲಾಟೆ, ಅಬ್ಬಾಬಾಬಾಬಾಬಾಬಾ ತುಂಬಿ ತುಳುಕಕತ್ತದ. ಲಿಂಗಾಯತ ಧರ್ಮ ನಶಿಸಿ ಹೋಗ್ಬಿಟ್ಟದ, ನಶಿಸಿ ಹೋಗ್ಬಿಟ್ಟದ. ಏನೇನು ಉಳಿದಿಲ್ಲ. ಗುರು ಲಿಂಗ ಜಂಗಮ ಆರಾಧನೆನೇ ಉಳಿಲಿಲ್ಲ. ಇದೇ ಹುಬ್ಬಳ್ಳಿಯಲ್ಲಿ ಗಣಪತಿ ಕೂರಿಸಿರ್ತಾರೆ. ಗಣಪತಿ ಕೂರಿಸುವಂತ ಗಣಪತಿ ಬಿಡುವ ದಿವಸ 5 ಕೋಟಿ ರೂಪಾಯಿ ಸರ ವ್ಯಾಪಾರ ಆಗ್ತದೆ. ಏನು ನಿಮ್ಮ ದೇವರು ಏನ್ರಿ? ಒಂದೊಂದು ಕಡೆ ಗಣಪತಿ ಕೂರಿಸಿರ್ತೀರಿ, 50-50 ಹುಡುಗರು ಕುಡಿತಾರೆ, ಕುಣಿತಾರೆ. ದೇವರ ಮುಂದೆ ಫಿಲಂ ರೆಕಾರ್ಡ್ ಹಾಕಿ ಕುಣಿಯುವುದು ಧರ್ಮ? ಡ್ಯಾನ್ಸ್ ಮಾಡೋರ್ನ ತಂದು ಅವರ ಮುಂದೆ ಕುಣಿಸಿ ಹುಡುಗರ ಮನಸ್ಸಿನ ಮೇಲೆ ಯಾವ ಭ್ರಾಂತಿಯನ್ನು ಇಡ್ತಾ ಇದ್ದೀರಿ ಈ ದೇಶದೊಳಗಡೆ ನೀವು ಧಾರ್ಮಿಕ ಮುಖಂಡರು? ಗಣಪತಿಯನ್ನು ಕೂರಿಸಿರ್ತೀರಿ, ಓಡಿ ಓಡಿಗೆ ಗಣಪತಿ ಹಪ್ತಾ ವಸೂಲಿ ಮಾಡ್ತೀರಿ, ಗಣಪತಿ ಕೂರಿಸ್ತೀರಿ, ಫಿಲಂ ರೆಕಾರ್ಡ್ ಹಾಕ್ತೀರಿ, ಪಿಕ್ಚರ್ ರೆಕಾರ್ಡ್ ಹಾಕ್ತೀರಿ. ಸಣ್ಣ ಸಣ್ಣ ಹುಡುಗರ ಮೇಲೆ ಮನಸ್ಸಿನ ಪರಿಣಾಮ ಏನು ಬೀರ್ತದೆ? ದೇವರು ಅಂದ್ರೆ ಇಷ್ಟೇ, ಧರ್ಮ ಅಂದ್ರೆ ಇಷ್ಟೇ, ಕುಡಿಯೋದು, ಕುಣಿಯೋದು, ನಲಿಯೋದು, ಒಂದು ದಿವಸ ತಗೊಂಡೋಗಿ ಮಣ್ಣಿಗೆ ಒಯ್ಯೋದು. ಧರ್ಮ ಏನ್ರಿ ಹೇಳ್ರಿ?
ಏನೋ ಒಂದು ಸಮಾಜದ ಸಂಘಟನೆಗೆ ಬಂತು ಗಣಪತಿ ಸಂಭ್ರಮ. ಎಷ್ಟು ಹಿಂಸೆ ಆಗ್ತಿದೆ ನಮಗೆ ಅಂದ್ರೆ, ಇದನ್ನು ಮಾತಾಡಿದ್ರೆ ನಾನು ಅಪರಾಧಿ ಆಗ್ತೀನಿ. ನಾನು ಅಪರಾಧಿ ಅಲ್ಲ, ನಾನು ಅಪರಾಧಿ. ನಮ್ಮ ಮಕ್ಕಳು ಒಳ್ಳೆಯ ಧರ್ಮದ ಕಡೆಗೆ ಬರಬೇಕಾಗಿದೆ, ಒಳ್ಳೆಯ ಧರ್ಮದ ಕಡೆಗೆ ನಮ್ಮ ಮಕ್ಕಳು ಇವತ್ತು ಬರಬೇಕಾಗಿದೆ, ಒಳ್ಳೆಯ ಧರ್ಮದ ಕಡೆಗೆ ಬರಬೇಕಾಗಿದೆ. ಮಠಮಾನೆಗಳಿಗೆ ಅನುಭವದ ವ್ಯವಸ್ಥೆಗೆ ಬರಬೇಕಾಗಿದ್ದಾರೆ. ಮುದ್ದೇಬಿಹಾಳದ ಜನತೆ ಒಂದು ತೀರ್ಮಾನಕ್ಕೆ ಬನ್ರಿ. ಮುಂದಿನ ವರ್ಷ ನೀವು ಗಣಪತಿ ಕೂರಿಸುವಾಗ ಇಡೀ ಮುದ್ದೇಬಿಹಾಳಕ್ಕೆ ಒಂದೇ ಒಂದು ಕೂರಿಸ್ಕೊಡ್ರಿ. ಬರೀ ದೇವರ ನಾಮ, ಭಜನೆ, ಸ್ವಾಮಿಗಳ ಅನುಭವ, ಒಳ್ಳೆ ಊಟ, ಸೈಲೆಂಟ್ ಆಗಿ ನಾಮಸ್ಮರಣೆಯೊಂದಿಗೆ ತಗೊಂಡೋಗಿ ಬಿಟ್ಟು ಬರುವ ಪದ್ಧತಿ ತನ್ರಿ. ಇವನ್ ಬ್ಯಾಂಜು ಹಾಕಿದ್ರೆ ಅವನ್ ಡೀಜು ಹಾಕದ, ಅವ ಹಾಕ್ತಾನೆ ಚುಕ್ಕು ಬುಕ್ಕು ರೈಲು, ನಿಲ್ಲೋದಿಲ್ಲ ರೈಲು, ಯಾಕೆ ಹಿಂಗೆ ಆಡ್ತಾ ಇತ್ತು ಅವ ಹಾಕ್ತಾನೆ. ಇವ ಹಾಕಿದ ಕೂಡಲೇ 1 2 3 4 5 6 7 8 9 10 11 12 13. ಹಾ ಹಾಕ್ ಹೊಡಿ ಕುಡಿ ಮಗನ. ಇಟ್ಟು ದೊಡ್ಡವ್ರು ಕುಣಿತಿರ್ತಾವ, ಸಣ್ಣವ್ ಕುಣಿತಿರ್ತಾವ, ಗುಲಾಲ್ ಹಾಕ್ತಾ ಇರ್ತಾವ, ಟೇಪ್ ಕಟ್ಟಿರ್ತಾರ. ನಾವು ಹಿಂದೂ ಸಾಮ್ರಾಜ್ಯದವರು. ಬನ್ನಿ ಸ್ವಾಮಿ, ದೇಶ ಕಟ್ಟೋಣ, ಧರ್ಮ ಕಟ್ಟೋಣ, ಮಕ್ಕಳಿಗೆ ಸಂಸ್ಕಾರ ಕೊಡೋಣ, ಕಾಯಕ ಪ್ರಜ್ಞೆಯನ್ನು ಕೊಡೋಣ, ಅನುಭವದ ಎಡೆಗೆ ತರೋಣ ಮಕ್ಕಳನ್ನ. ಇದು ಬಸವಣ್ಣ ಮಾಡಿದ ಕೆಲಸ. ಇದನ್ನೇ ಮಾಡಿದ ಬಸವಣ್ಣ. ಏನು ಹಿಂದೂ ವಿರೋಧಿ ಅಲ್ಲ ಅವನು, ಹಿಂದೂ ವಿರೋಧಿ ಅಲ್ಲ ಬಸವಣ್ಣ. ಸಂಸ್ಕೃತಿ ಸಂಸ್ಕಾರ ಕಲಿಸಿದ, ಸಂಸ್ಕೃತಿ ಸಂಸ್ಕಾರ ಕಲಿಸಿದ. ಎಲ್ಲ ಹೊರಟೋಗಿದೆ, ಎಲ್ಲ ಹೊರಟೋಗಿದೆ ಸ್ವಾಮಿ. ದಯಮಾಡಿ ವಿನಂತಿಸ್ಕೊಳ್ತಾನೆ, ಈ ಗಣಪತಿ ಹಬ್ಬದ ಸಂದರ್ಭದಲ್ಲಿ ನೀವು ಯಾರಾದ್ರೂ ಕೂರಿಸ್ತಾ ಇದ್ರೆ ದಯಮಾಡಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ, ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುವ ಫಿಲಂ ರೆಕಾರ್ಡ್ ಹಾಕಿ ಅವರ ಮನಸ್ಸನ್ನು ವಿಕೃತ ಮಾಡುವ ಕೆಲಸಗಳನ್ನು ಧಾರ್ಮಿಕ ಮುಖಂಡರು ಮಾಡಬೇಡ್ರಿ. ಇಸ್ಲಾಂ ಧರ್ಮದವ್ರು ನೋಡ್ರಿ, ಒಂದು ತಿಂಗಳು ರೋಜಾ ಮಾಡ್ತಾರ, ಕೊನೆ ದಿವಸ ನಮಾಜ್ಗೆ ಹೋಗುವಾಗ ಎಷ್ಟು ಶಿಸ್ತಿನಿಂದ ಹೋಗಿ ದೇವರ ಜೊತೆಗೆ ಪ್ರಾರ್ಥನೆ ಮಾಡಿ ಬರ್ತಾರೆ. ಅವರಲ್ಲೂ ತುಡುಗರಿದ್ದಾರೆ, ಅದರ ಪ್ರಶ್ನೆ ಬೇರೆ, ಅದರ ಮಾತು ಬೇರೆ. ನಾನು ಅದನ್ನೇನು ಪರ್ಫೆಕ್ಟ್ ಧರ್ಮದ ವಿಷಯದಲ್ಲಿ ಆದ್ರೂ ಒಂದಿಷ್ಟು ಕಾಮನ್ ಸೆನ್ಸ್ ಇಟ್ಕೊಂಡಿದ್ದಾರೆ. ನಮ್ಮಲ್ಲಿ ಇಲ್ಲವೇ ಇಲ್ಲ. ಅವನೊಂದು ಮಾಡ್ದ ಅಂದ್ರೆ ಇವನೊಂದು ಮಾಡೋದು, ಇವನೊಂದು ಮಾಡ್ದ ಅಂದ್ರೆ ಅವ ಮಾಡೋದು, ಅವನದೊಂದು ಪಟ್ಟಿ ಇವನದೊಂದು ಪಟ್ಟಿ. ಬಸವಣ್ಣ ಇದನ್ನೆಲ್ಲಾನು ತೆಗೆದು ಏನ್ ಹೇಳ್ದ? ಅಂಗದ ಮೇಲೆ ಲಿಂಗ ಇದ್ದವರನ್ನೆಲ್ಲರನ್ನು ಸಂಗಮನಾಥನೆಂಬೆ, ಎಲ್ಲರನ್ನು ಒಂದೇ ಎಂಬೆ ಅಂತ ಹೇಳ್ದ ಬಸವಣ್ಣ. ಬಸವ ಧರ್ಮ ನಮಗೆ ಈ ದೇಶದಲ್ಲಿ ಇನ್ನೂ ಅರ್ಥ ಆಗಲಿಲ್ಲ. ಅಜ್ಞಾನದಲ್ಲಿ ಕುತ್ಕೊಂಡಿದ್ದೇವೆ ನಾವೆಲ್ಲರೂ. ನಾವು ಈ ಭಾಗಕ್ಕೆ ಬರಬೇಕು, ನಾವು ಹೊರಗಡೆ ಹೀಗೆ ಬಂದಾಗ ಮಾತ್ರ ಸಾಧ್ಯ. ಇಂತಹ ಬಸವಣ್ಣನವರು ಇಂತಹ ಕೆಲಸ ಮಾಡಿದ್ರು ಅಂದ್ರೆ ಇವನ್ನೆಲ್ಲವನ್ನ ತೆಗೆದು ಅವರಿಗೆ ಪಾಪ ಪರಿಹಾರ ಅಂದ್ರೆ ಇನ್ನೇನು ಅಲ್ಲಪ್ಪ, ಧ್ಯಾನಾಸಕ್ತನ ಅರಿವಿನ ಪ್ರಜ್ಞೆಗೆ ಬಾ, ಇದನ್ನು ಬಿಡು, ಇದನ್ನು ಬಿಡು. ಈ ಪುಟ್ಟಿ ಪುಟ್ಟಿ ಗದ್ಗೆ ಮೇಲೆ ಅದಾವಲ್ಲ ದೇವರುಗಳು, ಅದಕ್ಕೆ ಪಾಳಿ ಹಚ್ಕೋತಾರ್ರಿ. ಸೋಮವಾರ ನೀನು, ಏನು ಇಟ್ಕೊಂಡು ಏನು ಮಾಡ್ತಿ? ಅವಸರ ಬಂದರೆ ಮಾರುವ ದೈವವನೆಂತು ಸರಿ ಎಂಬೆನೆ, ಅಂಜಿಕೆಯಾದರೆ ಉಳುವ ದೈವವನೆಂತು ಸರಿ ಎಂಬೆನಯ್ಯ, ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನಿದೆ. ಎಲ್ಲ ಮಹಾತ್ಮರು ಸಂಸಾರ ಅಂದ್ರೆ ಏನು, ಶರಣರ ದೃಷ್ಟಿಯಲ್ಲಿ ಸಂಸಾರ ಅಂದ್ರೆ ಏನು? ಇಬ್ಬರನ್ನೇ ತೆಗೆದುಕೊಳ್ಳೋಣ ಸಂಸಾರದ ವಿಚಾರಧಾರೆಯಲ್ಲಿ. ಒಬ್ಬ ಶಂಕರ, ಇನ್ನೊಬ್ಬ ಬಸವಣ್ಣ. ಶಂಕರಾಚಾರ್ಯರು ಈ ಜಗತ್ತನ್ನ ಮಿಥ್ಯ ಅಂತ ಕರೀತಾರೆ. ಬ್ರಹ್ಮ ಸತ್ಯ, ಜಗತ್ತು ಮಿಥ್ಯ. ಶರಣರ ದೃಷ್ಟಿಕೋನದಲ್ಲಿ ಜಗತ್ತು ಸತ್ಯ, ನಾನು ಸತ್ಯ. ಶಂಕರಾಚಾರ್ಯರು ಏನ್ ಹೇಳ್ತಾರಂದ್ರೆ, ನಾನು ಸತ್ಯ ಅಂತ, ಈ ಜಗತ್ತು ಮಿಥ್ಯ. ಬ್ರಹ್ಮ ಸತ್ಯ ಅಂದ್ರೆ ಚೈತನ್ಯ ಸತ್ಯ, ಈ ಜಗತ್ತು ಮಿಥ್ಯ. ತೋರುವ ವಸ್ತು ತೋರುವಂತೆ ಇರಲಾರದೆ ತೋರುವಿಕೆಯ ಒಳಗಡೆ ತನ್ನ ಅನುಭವದ ವ್ಯವಸ್ಥೆಯಲ್ಲಿ ನಿಂತುಕೊಂಡು ಅನುಭವಿಸುತ್ತದೆ ಅಂತ ಹೇಳ್ತಾರೆ ಅವರು. ಹಾಗಾಗಿ ಅವರ ದೃಷ್ಟಿಕೋನದಲ್ಲಿ ಈ ಜಗತ್ತು ಯಾವತ್ತು ಮಿಥ್ಯ, ಈ ಪಂಚಭೂತಾತ್ಮಕಗಳು ಮಿಥ್ಯ, ಪರಮಾತ್ಮನೊಬ್ಬನೇ ಸತ್ಯ. ಪರಮಾತ್ಮನಿಂದ ನಿರ್ಮಾಣ ಆಗಿರ್ತಕ್ಕಂಥ ಈ ಜಗತ್ತು ಮಿಥ್ಯ, ಒಂದು ದಿವಸ ಇದು ಹೋಗ್ತದೆ ಅನ್ನೋದು ಇದೆ. ಶರಣರು ಒಂದು ಕಡೆ ಚರ್ಚೆ ಮಾಡುವಾಗ ಈ ಮಾತನ್ನು ಹೇಳ್ತಾರೆ, ಲೀಲೆಯಾದಡೆ ಉಮಾಪತಿ, ಲೀಲೆ ತಪ್ಪಿದರೆ ಸ್ವಯಂಭು ಗುಹೇಶ್ವರ. ಲೀಲೆಯಾದಡೆ ಉಮಾಪತಿ, ಲೀಲೆ ತಪ್ಪಿದರೆ ಸ್ವಯಂಭು ಗುಹೇಶ್ವರ ಅಂದ್ರೆ, ಸ್ವಯಂಭು ಗುಹೇಶ್ವರ ಅಂದ್ರೆ ತಿರೋಧಾನ ಸ್ಥಾನ ಅಂತ ಹೇಳ್ತಾರೆ. ಅಂದ್ರೆ ಈ ಜಗತ್ತನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತ ತನಗೆ ಈ ಸೃಷ್ಟಿ ಬೇಡ ಅಂತ ಹೇಳಿದಾಗ ತನ್ನ ಗರ್ಭದಲ್ಲಿ ಇಟ್ಟುಕೊಳ್ಳುವಂತ ವ್ಯವಸ್ಥೆಯ ತಾತ್ವಿಕ ಚಿಂತನೆಗೆ ತಿರೋಧಾನ ಅಂತ. ಸ್ವಯಂಭೂ ಅಂದ್ರೆ ಅವನಲ್ಲೇ ಇಟ್ಕೊಂಡ್ಬಿಡೋದು. ಸೃಷ್ಟಿ ಅಂದರೆ ಬ್ರಹ್ಮ, ಸ್ಥಿತಿ ಅಂದರೆ ವಿಷ್ಣು, ಲಯ ಅಂದ್ರೆ ರುದ್ರ. ಇದು ಮೂರು ತಾತ್ವಿಕ ಶಬ್ದಗಳೇ ಹೊರತು ದೇವರ ಶಬ್ದಗಳಲ್ಲ. ಈ ಸೃಷ್ಟಿಯನ್ನು ರಚನೆ ಮಾಡಿರ್ತಕ್ಕಂಥ ದೇವರು ಬ್ರಹ್ಮನಿಂದ ಸೃಷ್ಟಿಯಾಯಿತು ಅಂತ ಹೇಳುತ್ತಾರೆ. ಸೃಷ್ಟಿಕರ್ತ ಬ್ರಹ್ಮ. ಈ ಸೃಷ್ಟಿಯನ್ನ ಪಾಲನೆ ಪೋಷಣೆ ಮಾಡುವವನು ಯಾರಂತಂದ್ರೆ ವಿಷ್ಣು. ವಿಷ್ಣು ಅಂತಂದ್ರೆ ಹಾಲಾಹಾಲಿನಲ್ಲಿ ಮಲಗಿರ್ತಕ್ಕಂತಹ ಕೃಷ್ಣನ ಅಪರಾವತಾರ ಅಲ್ಲ. ವಿಷ್ಣು ಅಂದ್ರೆ it is protector, ಅಂದ್ರೆ ಸಲುಹುವವನು ಶಬ್ದ ಅದಕ್ಕೆ. ಯಾವಾಗ ಈ ಸೃಷ್ಟಿ ರಚನೆ ಆಗ್ತದೆ, ರಚನೆ ಆದ ನಂತರ ಬೇಡವಾದಾಗ ತನ್ನಲ್ಲಿ ಇಟ್ಟುಕೊಳ್ತಾನೆ, ಲಯ ಮಾಡ್ತಾನೆ. ಲಯ ಮಾಡುವ ಶಕ್ತಿ ಯಾರಿಗಿದೆ ಅಂದ್ರೆ ರುದ್ರನಿಗೆ. ರುದ್ರದೇವರಲ್ಲ, ವಿಷ್ಣು ದೇವರಲ್ಲ, ಬ್ರಹ್ಮದೇವರಲ್ಲ. ಇದು ಮೂರು ತಾತ್ವಿಕ ವಸ್ತುಗಳು ಈ ಸೃಷ್ಟಿಯ ಒಳಗಡೆ. ಈ ಮೂರನ್ನ ಕುರಿತು ಶಂಕರಾಚಾರ್ಯರು ಏನ್ ಹೇಳ್ತಾರೆ ಅಂದ್ರೆ, ಈ ಸೃಷ್ಟಿ ಯಾವಾಗಲಾದ್ರೂ ಒಂದು ದಿವಸ ಇದು ಮಿಥ್ಯ, ಆದ್ರೆ ಈ ಜಗತ್ತು ಮಾತ್ರ ಸತ್ಯ ಅಂತ ಹೇಳ್ತಾರೆ. ಬ್ರಹ್ಮ ಮಾತ್ರ ಸತ್ಯ, ಜಗತ್ತು ಮಿಥ್ಯ. ಶರಣರ ಹಾಗೆ ಹೇಳೋದಿಲ್ಲ. ಶರಣರ ಬಂದೇನ್ ಹೇಳ್ತಾರೆ, ನಾನು ಸತ್ಯ, ಈ ತೋರುವ ಜಗತ್ತು ಸತ್ಯ ಅಂತ ಹೇಳ್ತಾರೆ. ಅಲ್ಲಿ ಸ್ವಲ್ಪ ಹಗ್ಗ ಹಾವು ಏಣಿ ಆಟ ಇದೆ ವೇದಾಂತದಲ್ಲಿ, ಭ್ರಮೆ. ಈ ಭ್ರಮೆಯನ್ನ ತೆಗೆದು ಶರಣರೇನ್ ಹೇಳ್ತಾರೆ, ನಾನು ಇರುವ ತನಕ ನಾನು ಈ ಸೃಷ್ಟಿಯೊಳಗಡೆ ಇದ್ದೇನೆ. ನಾನು ಇಲ್ಲೊಂದು ಆಟದ ಮೈದಾನವಿದೆ. ಈ ಆಟದ ಮೈದಾನ ಅನ್ನತಕ್ಕಂಥದ್ದು ಜಗತ್ತು. ಈ ಆಟದ ಮೈದಾನದಲ್ಲಿ ಜೀವಾತ್ಮ ಅನ್ನತಕ್ಕಂತಹ ವ್ಯಕ್ತಿ ಬರ್ತಾನೆ. ಜೀವಾತ್ಮ ಅಂತಕ್ಕಂಥ ವ್ಯಕ್ತಿ ಬಂದು ಆಟ ಆಡ್ತಾನೆ. ಆಟ ಆಡಿದ ನಂತರ ಅವನು ಹೊರಟೋಗ್ತಾನೆ. ಆದ್ರೆ ಆಟದ ಮೈದಾನ ಇರ್ತದೆ, ಇನ್ನೊಬ್ಬ ಬಂದು ಆಟದ ಮೈದಾನದಲ್ಲಿ ಆಟವನ್ನು ಆಡುತ್ತಾನೆ ಅಂತ ಹೇಳ್ತಾರೆ ಶರಣರು. ಹಾಗಂತ ಹೇಳುವ ಉದಾಹರಣೆ ಏನು ಅಂತಂದ್ರೆ, ಸಂಸಾರ ಅನ್ನತಕ್ಕಂಥ ಆಟವನ್ನ ಆಡ್ಲಿಕ್ಕೆ ಬಂದಿರತಕ್ಕಂಥ ಜೀವ ಇದು ಈ ಸೃಷ್ಟಿಯ ಒಳಗಡೆ. ಎದರ ಜೊತೆಯಲ್ಲಿ ಆಟ ಆಡ್ತದೆ ಇದು ಸಂಸಾರ? ಪಂಚಭೂತಾತ್ಮಕಗಳ ಜೊತೆಯಲ್ಲಿ ಆಟ ಆಡ್ತದೆ, ತನುಮನ ಆತ್ಮಗಳ ಜೊತೆಯಲ್ಲಿ ಆಟ ಆಡ್ತದೆ, ಮನಬುದ್ಧಿ ಚಿತ್ತ ಅಹಂಕಾರದ ಜೊತೆಯಲ್ಲಿ ಆಟ ಆಡ್ತದೆ ಸಂಸಾರ. ಇದು ಗಂಡ ಹೆಂಡತಿರ ಜೊತೆಯಲ್ಲಿ ಆಟ ಆಡೋದಿಲ್ಲ. ನಾವು ಬಹಳ ಜನ ಏನ್ ತಿಳ್ಕೊಂಡಿದೀವಿ, ಸಂಸಾರ ಇಲ್ಲ ಆಡಕತ್ತದ ಅಂತ. ಇದು ಸಂಸಾರ ಆಡೋದು ಬೇರೆ, ಲೌಕಿಕ ಸಂಸಾರ ಬೇರೆ. ಈ ಸೃಷ್ಟಿಯ ಒಳಗಡೆ ತನು ಮನ ಆತ್ಮಗಳು ಬೇರೆ ರೀತಿಯಲ್ಲಿ ಸಂಸಾರವನ್ನು ಆಟ ಆಡ್ತದೆ. ಹಾಗಾಗಿ ಅಕ್ಕ ಮಹಾದೇವಿ ಏನ್ ಹೇಳ್ತಾಳೆ, ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು ನೋಡ. ಬಹಳ ಅತಿ ಅದ್ಭುತವಾದ ಮಾತು. ಹಾಗಾದ್ರೆ ಅಕ್ಕ ಮಹಾದೇವಿಗೆ ಮದುವೆ ಆಗಿಲ್ಲ, ಹಾಗಾದ್ರೆ ಯಾವ ರೀತಿಯಲ್ಲಿ ಸಂಸಾರ ಮಾಡಿದ್ಲವಳು? ಈಗ ನಮ್ಮಂತ ಸ್ವಾಮಿಗಳು ಸಂಸಾರವನ್ನ ಮಾಡಿಲ್ಲ. ಇಲ್ಲಿ ಸಂಸಾರ ಅನ್ನತಕ್ಕಂಥ ಸಬ್ಜೆಕ್ಟ್ ಶರಣರ ದೃಷ್ಟಿಕೋನ.